ಐತಿಹಾಸಿಕ ಸ್ಥಳ, ಪುರಾತನ ಇತಿಹಾಸ ಹೊಂದಿರುವ, ಶತಮಾನ ಕಂಡಂತಹ ಐತಿಹಾಸಿಕ ಕ್ಷಣಗಳಿಗೆ ಸಾಕ್ಷಿಯಾದ ಈ ಒಂದು ಸುಂದರ ವಿಡಿಯೋ ಸತತ ಮೂರು ದಿನಗಳ ಪ್ರಯತ್ನ. ಕರ್ನಾಟಕದ ಬಹುಮುಖ್ಯ ಪ್ರವಾಸಿ ತಾಣ ವಿಶ್ವೇಶ್ವರಯ್ಯ ಜಲನಿಗಮ ನಿಯಮಿತ ಮೈಸೂರು ರಾಜಮನೆತನದ ರಾಜಮಾತೆ ಮಹಾರಾಣಿ ಶ್ರೀ ಕೆಂಪ ನಂಜಮ್ಮಣ್ಣಿ ವಾಣಿ ಮತ್ತು ಶ್ರೀ ಕೃಷ್ಣರಾಜ ಒಡೆಯರ್ ಅವರಿಗೆ ಈ ವಿಡಿಯೋ ಅರ್ಪಣೆಯಾಗಲಿ. ಇವತ್ತು ಐತಿಹಾಸಿಕ ಕ್ಷಣಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಜಕ್ಕೂ ಇದೊಂದು ವಿಡಿಯೋ ಪೂರ್ತಿ ನೋಡಿರಿ. ಪೂರ್ತಿ ನೋಡಿಬಿಟ್ಟು ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಮತ್ತು ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ. ರಾಜಮಾತೆ ಮಹಾರಾಣಿ ಕೆಂಪ ನಂಜಮ್ಮಣ್ಣಿ ವಾಣಿ ಮತ್ತು ಶ್ರೀ ಕೃಷ್ಣರಾಜ ಒಡೆಯರವರ ಆದೇಶದಂತೆ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ದಿವಾನ್ ಶೇಷಾದ್ರಿ ಅಯ್ಯರ್ ಅವರು ಪ್ರಾರಂಭಿಸಿದರು. ಇದರ ನಿರ್ಮಾಣವು ಸಾವಿರದ ಒಂಬೈನೂರ ಏಳರಲ್ಲಿ ಪೂರ್ಣಗೊಂಡಿತು. ವಾಣಿ ವಿಲಾಸ ಸಾಗರ ಮಾರಿಕಣಿವೆ ಈ ಜಲಾಶಯವನ್ನು ಸ್ವತಂತ್ರ ಪೂರ್ವದಲ್ಲಿ ಮೈಸೂರು ಮಹಾರಾಜರು ವೇದಾವತಿ ನದಿಗೆ ಅಡ್ಡಲಾಗಿ ನಿರ್ಮಿಸಿದರು. ರಾಜಮಾತೆ ಕೆಂಪ ನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನದಿಂದ ಈ ಯೋಜನೆ ಆರಂಭವಾಯಿತು. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಮೊದಲ ಬಾರಿಗೆ ಕೋಡಿ ಬಿದ್ದಿತ್ತು. ವಾಣಿವಿಲಾಸ ಸಾಗರ ಕಾಮಗಾರಿಯ ಹಂತದಲ್ಲಿ ಹಣದ ಕೊರತೆ ಉಂಟಾಗಿತ್ತು. ಹಣದ ಕೊರತೆಯಿಂದಾಗಿ ರಾಜಮನೆತನದ ಆಭರಣಗಳನ್ನು ಒತ್ತೆ ಇಡಬೇಕಾದ ಕಾರಣ ರಾಜಮಾತೆ ಕೆಂಪ ನಂಜಮ್ಮಣ್ಣಿ ವಾಣಿಯವರು ಈ ಒಂದು ಕಾಮಗಾರಿಗೆ ಅವರ ಆಭರಣಗಳನ್ನು ಅರ್ಪಿಸಿದರು. ಇದೇ ಕಾರಣಕ್ಕೆ ಮಾರಿಕಣಿವೆ ಡ್ಯಾಮ್ ಅನ್ನು ವಾಣಿವಿಲಾಸ ಸಾಗರ ಎಂದು ಹೆಸರಿಡಲಾಯಿತು. ಸುಮಾರು ನೂರು ಕಿಲೋಮೀಟರ್ಗೂ ಹೆಚ್ಚು ಭೂಮಿಗೆ ಬಲ ಮತ್ತು ಎಡದಂಡೆ ಕಾಲುವೆಗಳ ಮೂಲಕ ನೀರುಣಿಸಲಾಗುತ್ತದೆ. ಹಿರಿಯೂರು, ಹೊಸದುರ್ಗ, chitradurga, ಚಳ್ಳಕೆರೆಯ ದೇಶೀಯ ನೀರಿನ ಮೂಲವಾಗಿದೆ. ಹಿರಿಯೂರಿನಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ.
ಈ ಸಾಗರವು ಒಂದು ಬದಿಯಿಂದ ನೋಡಿದಾಗ ಭಾರತದ ಭೂಪಟದ ಚಿತ್ರಣವನ್ನು ಕಾಣಬಹುದು. ಈ ಅಣೆಕಟ್ಟು ಸಿಮೆಂಟ್ ಬಳಸದೆ ಕೇವಲ ಗಾರೆಯಿಂದ ನಿರ್ಮಿಸಲ್ಪಟ್ಟಿದೆ. ಇದನ್ನು ಅತ್ಯಾಧುನಿಕ ತಂತ್ರಜ್ಞಾನದಿಂದ ನಿರ್ಮಿಸಲಾಗಿದೆ. ವಾಣಿವಿಲಾಸ ಸಾಗರವು ವೇದಾವತಿ ನದಿಗೆ ಮಾರಿಕಣಿವೆ ಎಂಬಲ್ಲಿ ನಿರ್ಮಿಸಲಾದ ಕರ್ನಾಟಕದ ಹಳೆಯ ಜಲಾಶಯಗಳಲ್ಲಿ ಒಂದಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಬಾಬಾ ಬುಡನ್ಗಿರಿ ಬೆಟ್ಟ ಶ್ರೇಣಿಯಲ್ಲಿ ಹುಟ್ಟುವ ವೇದ ನದಿಯು ಮುಂದೆ ಅವತಿ ನದಿಯನ್ನು ಸೇರಿ ವೇದಾವತಿ ನದಿಯಾಗಿ ಹರಿಯುತ್ತದೆ. chitradurga ಜಿಲ್ಲೆಯ ಬರಪೀಡಿತ ಪ್ರದೇಶಗಳಿಗೆ ನೀರಾವರಿ ಸೌಲಭ್ಯ ಒದಗಿಸುವ ನೀರಾವರಿ ಸೌಲಭ್ಯ ಒದಗಿಸುವುದು ಇದರ ಮುಖ್ಯ ಉದ್ದೇಶವಾಗಿತ್ತು. ನೂರ ಹದಿನೆಂಟು ವರ್ಷಗಳ ಅಂದರೆ ಶತಮಾನಕ್ಕೂ ಹಳೆಯದಾದ ಗಟ್ಟಿಮುಟ್ಟಾದ ಜಲಾಶಯವಾಗಿದೆ. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಮೊದಲ ಬಾರಿಗೆ ಕೋಡಿ ಬಿದ್ದ ನಂತರ ಎಂಬತ್ತೊಂಬತ್ತು ವರ್ಷಗಳ ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡನೇ ಬಾರಿಗೆ ಕೋಡಿ ಬಿದ್ದಿತ್ತು. ನಂತರ ಮತ್ತೆ ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಜನವರಿಯಲ್ಲಿ ಮೂರನೇ ಬಾರಿ ಕೋಡಿ ಬಿದ್ದಿತ್ತು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ವಾಣಿವಿಲಾಸ ಸಾಗರಕ್ಕೆ ಭೇಟಿ ಕೊಟ್ಟು ಬಾಗಿನ ಸಮರ್ಪಣೆ ಅರ್ಪಿಸಿದ್ದರು. ಮತ್ತೆ ಇದೇ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ನಲ್ಲಿ ನಾಲ್ಕನೇ ಬಾರಿ ಕೋಡಿ ಬಿದ್ದಿದ್ದು, ಒಂದೇ ವರ್ಷದಲ್ಲಿ ಎರಡು ಬಾರಿ ಕೋಡಿ ಬಿದ್ದು ದಾಖಲೆ ನಿರ್ಮಿಸಿದೆ. ವಾಣಿವಿಲಾಸ ಜಲಾಶಯವು ಹನ್ನೆರಡು ಸಾವಿರದ ನೂರ ಮೂವತ್ತೈದು ಹೆಕ್ಟೇರ್ ಅಚ್ಚುಕಟ್ಟು ಪ್ರದೇಶಕ್ಕೆ ನೀರುಣಿಸುತ್ತದೆ. ಐದು ಪಾಯಿಂಟ್ ಇಪ್ಪತ್ತೈದು ಟಿ ಎಂ ಸಿ ನೀರು ಹಂಚಿಕೆಯಾಗುತ್ತದೆ. ಗೆಳೆಯರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಂಬಲ ಕೊಡಿರಿ.